ವೃತ್ತಿ ಮಾಡೋರು, ಸರ್ಕಾರದಲ್ಲಿ ಕೆಲಸ ಮಾಡೋರು, ಬಿಸ್ನೆಸ್ ಮಾಡೋರು ಎಲ್ಲರೂ ಕೂಡ ನಾವು ಕನ್ನಡದ ಬಾ ಇದು ಬೋರ್ಡ್ಗಳು ಕಡ್ಡಾಯ ಈ ಸೈಜ್ನಲ್ಲಿ ಇರಬೇಕು ಅಂತ ಮಾಡಿದ್ವಿ. ಅದನ್ನು ಕಳಿಸಿದ್ದೀವಿ. ನಮಗೆ ಗವರ್ನರ್ ಅವರು ಯಾಕೆ ವಾಪಸ್ ಇದನ್ನ ಕಳಿಸಿದ್ರು ನಮಗೆ ಗೊತ್ತಿಲ್ಲ. ಈಗ ಚೆಕ್ ಮಾಡ್ತೀನಿ. ನನಗೆ ಮಾಹಿತಿ ಮಾಧ್ಯಮದಲ್ಲಿ ನಮಗೆ ಮಾಹಿತಿ ನಮಗೆ ಗೊತ್ತಾಯಿತು ವಾಪಸ್ ಬಂದಿದೆ ಅಂತ.
ಏ ಮಾರುತಿ.
ಸೊ I think governor ಅವರು ಇದನ್ನ ಅಲ್ಲಿವರೆಗೂ ಕಾಯಬಾರ್ದು. ಅಸೆಂಬ್ಲಿ ಇದೆ, ಅಸೆಂಬ್ಲಿ ಕೌಂಟ್ ಆಗ್ತದೆ, ಅಸೆಂಬ್ಲಿ ನಾವು ಪಾಸ್ ಮಾಡೇ ಮಾಡ್ತೀವಿ. ಒಂದು ಇದನ್ನ ಆರ್ಡಿನೆನ್ಸ್ನ ಅಸೆಂಬ್ಲಿ ಪಾಸ್ ಮಾಡದೆ ಇರೋಕ್ಕಾಗಲ್ಲ. ಯಾರು ಅದಕ್ಕೆ ವಿರೋಧನೂ ಮಾಡೋದಿಲ್ಲ ಅನ್ನೋದು ಕೂಡ ನಮಗೆ ಅರಿವಿದೆ. ಅದು ಯಾಕೆ ಗವರ್ನರು ಮಾಡೋದು ಅಂತ ಗೊತ್ತಿಲ್ಲ. ಸೊ ಈಗೂ ನಾನು ಸರ್ಕಾರ ಪರವಾಗಿ ಅಪೀಲ್ ಮಾಡ್ತೇನೆ, ಗವರ್ನರು ಇಂಥ ಇದು ಸೆಂಟಿಮೆಂಟಲ್ ಇಶ್ಯೂ, ನಮ್ಮ ಕರ್ನಾಟಕದಲ್ಲಿದ್ದೀರಿ ನೀವು, ಕರ್ನಾಟಕದಲ್ಲಿ ಗವರ್ನರ್ ಆಗಿದ್ದೀರಿ, ಇಂಥ ವಿಚಾರದಲ್ಲಿ ತಾವು ಏನು ಸರ್ಕಾರದ ಮೇಲೆ ತಪ್ಪು ಕಂಡುಹಿಡಿಬಾರ್ದು. ಇಲ್ಲ ಯಾರಾದ್ರು ನಾಗರಿಕರು ಯಾರಾದ್ರು ಹೇಳಿದಾರ ಏನಾದ್ರು ತಪ್ಪಿದೆ ಅಂತ, ಇಲ್ಲ ಯಾವ್ದಾದ್ರು ಒಂದು ಪಾರ್ಟಿಯವ್ರು ಯಾರಾದ್ರು ನಿಮಗೆ ಅಬ್ಜೆಕ್ಷನ್ ಮಾಡಿದಾರ, ಏನೂ ಇಲ್ಲ, ಯಾರು ಅಬ್ಜೆಕ್ಷನ್ ಮಾಡಿಲ್ಲ. ನೀವು ದಯವಿಟ್ಟು ಇದನ್ನ ರೀಕನ್ಸಿಡರ್ ಮಾಡಬೇಕು ಅಂತ ನಾನು ಗವರ್ನರ್ಗೆ
Sir, sir
So Mister Balakrishna has said that if in Lok, if, if the guarantees won't continue if Congress doesn't win good numbers in Lok Sabha.
ಏ Kannada Kannada.
Mister Balakrishna has said
ಅಂದ್ರೆ ಅದನ್ನ ಸ್ಟಾಪ್ ಮಾಡ್ಬೇಕಾಗುದು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ ಅಂತ.
in a in a speech, sir, Mister Balakrishna has said,
hmm hmm Sir, Magadi
Magadi.
Magadi M L A.
Magadi ಕ್ಷೇತ್ರ sir.
That is what B J P is telling.
No, sir, his speech has.
Sir, ನಿನ್ನೆ ನಿನ್ನೆ ಮಾಗಡಿಯಲ್ಲಿ ಮಾತನಾಡಿದ್ದಾರೆ ಸರ್.
Sir, ನಿನ್ನೆ ಬಾಲಕೃಷ್ಣ ಅವರು ಹೇಳಿದ್ದಾರೆ ಲೋಕ.
ಬಿಜೆಪಿಯವರು ಹೇಳಿರೋದು ಅವು ಮುಂದಕ್ಕೆ ಇದನ್ನ
ಹ್ಮ್.
ನಾನು ಲೋಗೋ ಆ ಕಡೆ ಹೋಯ್ತನ ಲೋಗೋ ಲೋಗೋ ಲೋಗೋ.
ನೀವು ಮಾಡಿದ್ರೆ ನಿಲ್ತದೆ ಅಂತ ಅದನ್ನ ಅವ್ರು ಹೇಳಿದ್ದಾರೆ. ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇದ್ದಾರೆ.
Sir, the same in English, sir, please.
No no guarantee will be stopped in Karnataka. B J P had threatened earlier that if Congress come, it is only when the election is there. So Balakrishna is in a firm that we should be guarantee that we are going to implement, we will implement. This program will be there for continuous five years.
Sir, the governor has rejected the ordinance, sir.
The governor, it is very unfortunate, the governor couldn't have, couldn't have rejected.
sixty percent.
It is a state issue, it is an honor of Karnataka, it is an honor of Karnataka. I think I request the governor to reconsider the decision. And there is no objection anywhere. It is a very progressive law because it is a law which was earlier also existing. I request the Honorable Governor uh, to reconsider it and give permission that we will pass it in the assembly. No doubt, we will pass it. For about ten fifteen days, I think uh, you have got right to send it back to you.
Thank you.
Sir sir BJP ರಾಜ್ಯಾಧ್ಯಕ್ಷ ಹೇಳಿದ್ದಾರೆ, ಬಾಲಕೃಷ್ಣ ಅವರ ಹೇಳಿಕೆಯಿಂದಾಗಿ ರಾಜ್ಯದ ಜನರಿಗೆ ಅವಮಾನ ಮಾಡ್ತಿದ್ದಾರೆ ಅವರು.
ಬಿಜೆಪಿಯವ್ರ ಮಾತಿಗೆ ನಾವು ಉತ್ತರ ಕೊಡೋಕೆ ತಯಾರಿಲ್ಲ, ನಂಬರ್ ಒನ್. ಎರಡನೇದು, ಹದಿನೇಳನೇ ತಾರೀಕು ನಾವು ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಇಟ್ಕೊಂಡಿದ್ದು,
ಅಣ್ಣ, ಒಂದ್ ಕಡೆ ಇಟ್ಕೊಳ್ಳೋಣ ನೀವು. ಹಾ, ಈ ಕಡೆ ನಿಂತ್ರೆ ಈ ಕಡೆ ಬರ್ತೀಯ, ಆ ಕಡೆ ಬಂದ್ರೆ ಈ ಕಡೆ.
ಈಗ ಹದಿನೇಳನೇ ತಾರೀಕು ಬೆಂಗಳೂರಿನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕೇಂದ್ರದಲ್ಲಿ
ಯಾರು? ನೀ ಹಾ.
ಮಾತಾಡಿ.
ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ನಡೀತದೆ.
ನನಗೆ ಫ್ರೇಮ್ ಸಿಗ್ತಿಲ್ಲ ಇಲ್ಲಿ ಗೊತ್ತಾ? ಇಲ್ಲಿ ತಲೆ ಬರ್ತೈತೆ ಅಡ್ಡ.
ಕರ್ನಾಟಕ ರಾಜ್ಯದ ಎಲ್ಲ ಮೂಲ ಮೂಲೆಯಿಂದ ಕಾರ್ಯಕರ್ತರು ಮಂಗಳೂರು ಬರೋದು ಹದಿನೇಳನೇ ತಾರೀಕು.
ನೀನು ಹೋಗಿ ಸೈಡ್ಗೆ.
ಈ ಡೇಟನ್ನು ನಾನು ತಮ್ಮ ಮುಖಾಂತರ ಆ, ರಾಜ್ಯದ ಜನತೆಗೆ, ಮಂಗಳೂರವರಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
Thank you.
Thank you.